ನಿಮ್ಮ ಮಕ್ಕಳ ಭವಿಷ್ಯವನ್ನು ನಿರ್ಧರಿಸುವ ಈ ವಿದ್ಯಾವ್ಯವಸ್ಥೆ ನಿಜವಾಗಿಯೂ ಅವರ ಯಶಸ್ವಿಗಳನ್ನಾಗಿ ಮಾಡುತ್ತದೆಯೇ ಅಥವಾ ಇದು ಕೇವಲ ಒಂದು ಬಲೆಯೇ? ಇಂದಿನ ವಿಡಿಯೋದಲ್ಲಿ ಕೆಲವು ಪ್ರಮುಖ ಬಲೆಗಳ ಬಗ್ಗೆ ಮಾತನಾಡುತ್ತೇವೆ. ಇದು ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಮಾರ್ಕ್ಸ್ ಮೇಲೆ ಹೆಚ್ಚು ಗಮನ. ಹೌದು, ಮಾರ್ಕ್ಸ್ ಮೇಲೆ ಹೆಚ್ಚು ಗಮನ. ನಮ್ಮ ವ್ಯವಸ್ಥೆಯಲ್ಲಿ ಅಂಕಗಳೇ ಎಲ್ಲ, ಅದೇ ನಿಜವಾದ ಜ್ಞಾನ ಮತ್ತು ಕೌಶಲ್ಯಗಳಿಗೆ ಬೆಲೆ ಇಲ್ಲ. ಇದು ವಿದ್ಯಾರ್ಥಿಗಳ ಕ್ರಿಯೇಟಿವಿಟಿ ಮತ್ತು ಚಿಂತನೆಯನ್ನು ಕೊಲ್ಲುತ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ನೈಂಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಿದರೆ ಅವನನ್ನು ಬುದ್ಧಿವಂತ ಎಂದು ಪರಿಗಣಿಸುತ್ತೇವೆ. ಆದರೆ ಅವನು ನೈಜ ಜೀವನದಲ್ಲಿ ಏನು ಸಾಧಿಸುತ್ತಾನೆ ಎಂಬುದು ಮುಖ್ಯವಲ್ಲವೇ? ಮಾರ್ಕ್ಸ್ ಕೇವಲ ಒಂದು ಸಂಖ್ಯೆ, ಆದರೆ ಜೀವನದಲ್ಲಿ ಅದಕ್ಕಿಂತ ಹೆಚ್ಚು ಮಹತ್ವದ ವಿಷಯಗಳಿವೆ. ಒಂದೇ ರೂಪದ ಶಿಕ್ಷಣ. ಒಂದೇ ರೂಪದ ಶಿಕ್ಷಣ. ಪ್ರತಿಯೊಬ್ಬ ವಿದ್ಯಾರ್ಥಿಯು ವಿಭಿನ್ನ, ಆದರೆ ನಮ್ಮ ವ್ಯವಸ್ಥೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕಲಿಸುತ್ತದೆ. ಇದು ವೈಯಕ್ತಿಕ ಪ್ರತಿಭೆಗಳನ್ನು ಮರೆಮಾಚುತ್ತದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಕಲೆಯಲ್ಲಿ ಪ್ರತಿಭಾವಂತನಾಗಿರಬಹುದು, ಆದರೆ ನಮ್ಮ ವ್ಯವಸ್ಥೆ ಅವನನ್ನು ಗಣಿತ ಮತ್ತು ವಿಜ್ಞಾನದ ಕಡೆಗೆ ತಳ್ಳುತ್ತದೆ. ಇದು ಅವನ ಪ್ರತಿಭೆಯನ್ನು ಹಾಳು ಮಾಡುತ್ತದೆ. ವೃತ್ತಿಪರ ಕೌಶಲ್ಯ. ವೃತ್ತಿಪರ ಕೌಶಲ್ಯಗಳ ಕೊರತೆ. ನಾವು ಪಾಠ ಹೇಳಿಕೊಡ್ತೇವೆ, ಆದರೆ ನೈಜ ಜೀವನದಲ್ಲಿ ಬೇಕಾದ ಕೌಶಲ್ಯಗಳ ಬಗ್ಗೆ ಕಲಿಸುವುದಿಲ್ಲ. ಇದು ವಿದ್ಯಾರ್ಥಿಗಳನ್ನು ನೈಜ ಜಗತ್ತಿಗೆ ಸಿದ್ಧಿಪ ಸಿದ್ಧಪಡಿಸುವುದಿಲ್ಲ. ಉದಾಹರಣೆಗೆ, ಹಣಕಾಸು ನಿರ್ವಹಣೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳು ನಮ್ಮ ಪಠ್ಯಕ್ರಮದಲ್ಲಿ ಇರುವುದಿಲ್ಲ. ಇದು ವಿದ್ಯಾರ್ಥಿಗಳನ್ನು ಜೀವನದಲ್ಲಿ ಹಿಂದೆ ಬೀಳಿಸುತ್ತದೆ. ಪರೀಕ್ಷೆಗಳ ಒತ್ತಡ. ಪರೀಕ್ಷೆಗಳ ಒತ್ತಡ. ಪರೀಕ್ಷೆಗಳು ವಿದ್ಯಾರ್ಥಿಗಳ ಮೇಲೆ ಅಗಾಧ ಒತ್ತಡವನ್ನು ಹೇರುತ್ತದೆ. ಇದು ಅವರ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಉದಾಹರಣೆಗೆ, ಪರೀಕ್ಷೆಗಳ ಸಮಯದಲ್ಲಿ ವಿದ್ಯಾರ್ಥಿಗಳು ತೀವ್ರ ಒತ್ತಡ ಮತ್ತು ಆತಂಕದಿಂದ ಬಳ ಬಳಲುತ್ತಾರೆ. ಇದು ಅವರ ಸಾಮರ್ಥ್ಯವನ್ನು ಪೂರ್ಣವಾಗಿ ತೋರಿಸಲು ಅವಕಾಶ ನೀಡುವುದಿಲ್ಲ. ರಿಸಲ್ಟ್ಸ್ ಬಂದಾದ್ಮೇಲೆ ಕೆಲವೊಂದು ಆತ್ಮಹತ್ಯೆಗಳು, ತುಂಬ ಆತ್ಮಹತ್ಯೆಗಳು ಮಾಡಿಕೊಳ್ತಾರೆ ವಿದ್ಯಾರ್ಥಿಗಳು.
ಸೃಜನಾತ್ಮಕತೆಯ ಕೊರತೆ. ಸೃಜನಾತ್ಮಕತೆಯ ಕೊರತೆ. ನಮ್ಮ ವ್ಯವಸ್ಥೆ ಸೃಜನಾತ್ಮಕತೆಗೆ ಬೆಲೆ ಕೊಡುವುದಿಲ್ಲ. ಇದು ವಿದ್ಯಾರ್ಥಿಗಳನ್ನು ರೋಬೋಟ್ಗಳನ್ನಾಗಿ ಮಾಡುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಪ್ರಶ್ನೆಗಳಿಗೆ ರೈಟ್ ಆನ್ಸರ್ ನೀಡಲು ಕಲಿಯುತ್ತಾರೆ, ಆದರೆ ಪ್ರಶ್ನೆಗಳನ್ನು ಪ್ರಶ್ನಿಸಲು ಕಲಿಯುವುದಿಲ್ಲ. ಇದು ಅವರ ಸೃಜನಾತ್ಮಕ ಸೃಜನಾತ್ಮಕತೆಯನ್ನು ಕೊಲ್ಲುತ್ತದೆ. ಆರ್ಥಿಕ ಒತ್ತಡ. ಆರ್ಥಿಕ ಒತ್ತಡ. ಉತ್ತಮ ಶಿಕ್ಷಣಕ್ಕೆ ಅಗಾಧ ಹಣ ಬೇಕು. ಇದು ಅನೇಕ ಕುಟುಂಬಗಳ ಮೇಲೆ ಆರ್ಥಿಕ ಒತ್ತಡವನ್ನು ಹೇರುತ್ತದೆ. ಉದಾಹರಣೆಗೆ, ಖಾಸಗಿ ಶಾಲೆಗಳು ಮತ್ತು ಕೋಚಿಂಗ್ಗಳು ಅಗಾಧ ಶುಲ್ಕವನ್ನು ವಿಧಿಸುತ್ತದೆ. ಇದು ಸಾಮಾನ್ಯ ಕುಟುಂಬಗಳಿಗೆ ಭಾರವಾಗುತ್ತದೆ. ವೈಯಕ್ತಿಕ ಬೆಳವಣಿಗೆಯ ಕೊರತೆ. ವಿದ್ಯಾವ್ಯವಸ್ಥೆಗೆ ವಿದ್ಯಾರ್ಥಿಗಳ ವೈಯಕ್ತಿಕ ಬೆಳವಣಿಗೆಗೆ ಬೆಲೆ ಕೊಡುವುದಿಲ್ಲ. ಇದು ಅವರನ್ನು ಅಪೂರ್ಣರನ್ನಾಗಿ ಮಾಡುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ತಮ್ಮ ಭಾವನೆಗಳು, ಆಸಕ್ತಿಗಳು ಮತ್ತು ವೈಯಕ್ತಿಕ ಸಾಮರ್ಥ್ಯಗಳ ಬಗ್ಗೆ ಕಲಿಯುವುದಿಲ್ಲ. ಇದು ಅವರನ್ನು ಜೀವನದಲ್ಲಿ ಹಿಂದೆ ಬೀಳಿಸುತ್ತದೆ. ಭವಿಷ್ಯದ ಬಗ್ಗೆ ಭಯ. ಭವಿಷ್ಯದ ಬಗ್ಗೆ ಭಯ. ವಿದ್ಯಾರ್ಥಿಗಳು ಯಾವಾಗಲೂ ಭವಿಷ್ಯದ ಬಗ್ಗೆ ಭಯಪಡುತ್ತಾರೆ. ಇದು ಅವರ ಆತ್ಮವಿಶ್ವಾಸವನ್ನು ಕುಂದಿಸುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿಗಳು ಯಶಸ್ವಿಯಾಗುವುದು ಹೇಗೆ ಎಂಬ ಭಯದಲ್ಲಿ ಬದುಕುತ್ತಾರೆ. ಇದು ಅವರ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಹಾಗಾದರೆ ಈ ಪ್ರಮುಖ ಬಲೆಗಳಿಂದ ಹೇಗೆ ಬಿಡುಗಡೆ ಹೊಂದಬೇಕು? ನಾವು ಪೋಷಕರು ಮತ್ತು ಶಿಕ್ಷಕರು ಈ ವ್ಯವಸ್ಥೆಯನ್ನು ಪ್ರಶ್ನಿಸಬೇಕು ಮತ್ತು ಬದಲಾವಣೆಗೆ ಕರೆ ನೀಡಬೇಕು. ನಮ್ಮ ಮಕ್ಕಳು ಜೀವನದಲ್ಲಿ ಯಶಸ್ವಿಯಾಗಲು ನಾವು ಅವರಿಗೆ ಸರಿಯಾದ ಮಾರ್ಗದರ್ಶನ ನೀಡಬೇಕು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.